ಒಂದು ಕಡೆಯ ಕಡೆಯ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಒಬ್ಬ ಒಳ್ಳೆಯ ರೈತನಿದ್ದ. ಅವನು ತನ್ನ ಹೊಲದಲ್ಲಿ ಬಹಳ ಶ್ರಮಪಟ್ಟು ಕೃಷಿ ಮಾಡುತ್ತಿದ್ದ. ಪ್ರತಿದಿನವೂ ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗಿ ಬಿತ್ತನೆ, ನೀರಾವರಿ, ಗಿಡಗಳ ಪಾಲನೆ ಮುಂತಾದ ಕೆಲಸಗಳಲ್ಲಿ ತೊಡಗಿದ್ದ. ಆ ಹಳ್ಳಿಯ ಸಮೀಪದ ಕಾಡಿನಲ್ಲಿ ಒಂದು ಚಳಚಳನೆ ಕೋತಿ ವಾಸಿಸುತ್ತಿತ್ತು. ಆ ಕೋತಿಯು ಸದಾ ರೈತನ ಹೊಲದ ಕಡೆ ನೋಡುತ್ತಿದ್ದುದು, ಅವನು ಮಾಡುತ್ತಿದ್ದ ಕೆಲಸಗಳ ಬಗ್ಗೆ ಕುತೂಹಲದಿಂದ ಇರ್ತಿತ್ತು. ಒಂದು ದಿನ ಕೋತಿ ತನ್ನ ಮನದಲ್ಲಿ ತಿಳಿದೀತು, ನಾನು ಕೂಡ ಈ ರೈತನಿಗೆ ಸಹಾಯ ಮಾಡಬೇಕು. ಆಗಾಗಲೇ ಕೋತಿ ಬೆಳ್ಳಿಗೆ ಬಂದು ರೈತನ ಹಿತ್ತಲಲ್ಲಿ ಕೆಲಸ ಮಾಡತೊಡಗಿತು. ಆದರೆ ಅದು ಸಹಾಯ ಮಾಡುವ ಬದಲು ಹಾನಿ ಮಾಡುತ್ತಿದ್ದೆ. ಬೆಳೆಗಳನ್ನು ಹಿಮ್ಮೆಟ್ಟಿಸುತ್ತಿತ್ತು, ಗಿಡಗಳ ಮೇಲೆ ಕುಳಿತು ಹಣ್ಣನ್ನು ಕೀಳುತ್ತಿದ್ದೆ. ಇದನ್ನು ನೋಡಿ ರೈತನಿಗೆ ಕೋಪ ಬಂತು. ಆದರೆ ಅವನು ಸಹನೆವಂತ. ಅವನು ಕೋತಿಗೆ ದಯೆ ತೋರಿ ತಿಳಿಸಿದ, ಕೋತಿ ತಾಯಿ, ನಿನ್ನ ಉದ್ದೇಶ ಚೆನ್ನಾಗಿದೆ. ಆದರೆ ನಿನ್ನ ಸಹಾಯದಿಂದ ನನ್ನ ಬೆಳೆ ನಾಶವಾಗುತ್ತಿದೆ. ಸಹಾಯ ಮಾಡಲು ಇಚ್ಛೆಯಿದ್ದರೆ ಜಾಣ್ಮೆಯಿಂದ ಕೆಲಸ ಮಾಡು. ಎಲ್ಲರ ಸಹಾಯ ಸಕಾರಾತ್ಮಕವಲ್ಲ ಎಂದು ಅದಕ್ಕೆ ತಿಳಿಸಿದನು.